ಅಗರ್ಭ ಶ್ರೀಮಂತ ಹುಡುಗ, ತುಂಬಾ ಭಿಕಾರಿ ಹುಡುಗಿ, ತುಂಬಾ ಬಡತನದ ಹುಡುಗಿ. ಹುಡುಗಿ ನೋಡಕ್ ಮಾತ್ರ ತೊಳೆದು ಬಡತನದಲ್ಲೇ ಹುಟ್ಟಿದ್ರು ಕೂಡ ತೊಳೆದು ಮುಟ್ಟಬೇಕು ಅಷ್ಟು ಸಖತ್ತಾಗಿದ್ಲು ಅವಳು. ತುಂಬಾ ತುಂಬಾ ಸಖತ್ತಾಗಿದ್ಲು ಹುಡುಗಿ. ಹುಡುಗ ಅತಿ ಶ್ರೀಮಂತ, ಅಗರ್ಭ ಶ್ರೀಮಂತ ಅವನು, ಮಲ್ಟಿ ಮಿಲಿಯನಿಯರ್, ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಇಟ್ಟಿದಂಥವನು. ಏನೋ ಗೊತ್ತಿಲ್ಲ, ಇಬ್ರಿಗೂ ಪ್ರೀತಿ ಆಯ್ತು, ಇಬ್ರು ಲವ್. ಎಷ್ಟು ಒಬ್ರನ್ನೊಬ್ರು ಬಿಟ್ಟಿರಲಾರ್ದೇ ಇರೋಷ್ಟು ಪ್ರೇಮ ಆಯ್ತು. ನನ್ನ ಜೀವನದಲ್ಲಿ ನಾನು ಬದುಕಿದ್ರೆ ಇವಳ ಜೊತೆನೆ ಅಂತ ಹುಡ್ಗ, ನಾನು ಸತ್ರು ಇವನ್ ಜೊತೆನೆ ಸಾಯ್ಬೇಕಂತ ಹುಡುಗಿ. ಅಂದ್ರೆ ಅಷ್ಟೊಂದು ಅವಿನಾಭಾವ ಪ್ರೀತಿ ಇಬ್ಬರ ನಡುವೆ ಆ ಪ್ರೇಮಾಂಕುರ ಆಗೋಯ್ತು. ಒಂದ್ ವರ್ಷ ಕಂಪ್ಲೀಟ್ ಮಾಡಿದ್ರು, ಸುತ್ತಾಡದೇ ಇರೋ ಜಾಗ ಇಲ್ಲ, ಎಲ್ಲೋದ್ರೂ ಕಾರು ಬೈಕು, ಎಷ್ಟು ಇಷ್ಟ ಆಗತ್ತೆ ಅಷ್ಟು ಓಡಾಟ, ಮಾತಾಡ್ಕೊಳ್ಳೋದು. ಅಂದ್ರೆ ಇಡೀ ಜನಗಳು ಯಾರೇ ನೋಡಿದ್ರು ಕಣ್ ಕುಕ್ಕಂಗಿತ್ತು ಈ ಜೋಡಿ. ಹುಡ್ಗನೂ ಸಖತ್ತಾಗಿದ್ದಾನೆ, ಹುಡ್ಗಿನೂ ಸಖತ್ತಾಗಿದ್ದಾಳೆ. ಇದ್ರೆ ಹಿಂಗಿರ್ಬೇಕಪ್ಪ ಜೋಡಿ. ಯಾರೇ ಹೇಳಿದ್ರು ರೆಡಿ ಮಾಡಿಸಿ ಆರ್ಡರ್ ಕೊಟ್ಟು ರೆಡಿ ಮಾಡಿಸ್ದಂಗಿದೆ ಜೋಡಿ ಅನ್ಬೇಕು. ಅಷ್ಟು ಮಟ್ಟಕ್ಕೆ ತುಂಬಾ ಸಖತ್ತಾಗಿರ್ತಕ್ಕಂಥ ಜೋಡಿ. ಮತ್ತೆ ಇನ್ನೊಂದು, ಯಾರೇ ಕಣ್ಣು ಹಾಕಬೇಕು, ನಮ್ಮ ಹುಡ್ಗ ಇದ್ರೆ ಹಿಂಗಿರ್ಬೇಕಂತ ಹುಡ್ಗಿಗ್ ಅನ್ಸ್ಬೇಕು, ಹುಡ್ಗಿಗ್ ಅನ್ಸ್ಬೇಕು, ನನ್ನ ಹುಡ್ಗ ಈ ತರ ಇರ್ಬೇಕಂತ ಬೇರೆ ಹುಡುಗರಿಗೆ ಅನ್ಸ್ಬೇಕು, ನಮ್ಮ ಹುಡುಗಿ ಹಿಂಗಿರ್ಬೇಕಪ್ಪ. ಅಷ್ಟು ಚೆನ್ನಾಗಿದ್ದಂತ ಒಂದು ಜೋಡಿ ಈ ಜೋಡಿ. ಎಲ್ಲ ಜೋಡಿಗೂ ಈ ತರ ಒಂದು ಹುಡುಗ ಒಂದು ಹುಡುಗಿ ಏರುಪೇರಿದ್ರೆ, ಅಂತಸ್ತಲ್ಲಿ ಏರುಪೇರಿದ್ರೆ ಫಸ್ಟು ಸಮಸ್ಯೆ ಬರೋದು ಫ್ಯಾಮಿಲಿ ಕಡೆಯಿಂದ. ಇದು ಅವ್ರ ಮನೆಯವರಿಗೆ ಗೊತ್ತಾಯ್ತು. ಹುಡುಗಿಗೆ ಯಾರೂ ಇಲ್ಲ, ಒಂದು ಅಜ್ಜಿ ಇದ್ರು, ಅಜ್ಜಿನೂ ತೀರ್ಕೊಳ್ಳೋಂಥ ಸಮಯ. ಹುಡುಗನಿಗೆ ಅಪ್ಪ ಅಮ್ಮ ಇಲ್ಲ, ಅಪ್ಪ ಮಾತ್ರ ಇದ್ದಾರೆ. ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ಸಾಕಷ್ಟು ಹಣ ಅವನ ಹತ್ರ ಇದೆ. ಈಗಿರ್ತಕ್ಕಂಥ ಟೈಮಲ್ಲಿ ಅವ್ರ ತಂದೆ ಗೊತ್ತಾಯ್ತು ಈ ವಿಚಾರ. ನನ್ನ ಮರ್ಯಾದೆ ಕಳೀತಾ ಇದ್ದಾನೆ, ಹೋಗಿ ಅವ್ನು ಸ್ಲಮ್ ಹುಡುಗನ ಇಷ್ಟಪಡ್ತಾ ಇದ್ದಾನೆ ಇವನು, ನನ್ನ ಜೀವನ ಹಾಳು ಮಾಡ್ತಿದ್ದಾನೆ, ನನ್ನ ರೆಸ್ಪೆಕ್ಟ್ ನನ್ನ ತಲೆ ಎತ್ಕೊಂಡು ಓಡಾಕಾಡಕ್ ಆಗದೆ ಇರಂಗ್ ಮಾಡ್ತಿದ್ದಾನೆ ಇವನು. ನನ್ನ ಬಿಸ್ನೆಸ್ ವಿಚಾರ, ನಿನ್ ಮಗ ಹಿಂಗೆ ಅಂದ್ರೆ ಯಾರಾದ್ರೂ ನನ್ನ ಜೊತೆ ಬಿಸ್ನೆಸ್ ಮಾಡಕ್ ಹಿಂದೆ ಮುಂದೆ ನೋಡಲ್ವಾ, ಏನ್ ನನ್ ಮರ್ಯಾದೆ ಕಳೀತಾ ಇದ್ದಾನೆ, ನಾಳೆ ದಿನ ಇವನ್ಗೆ ಹೆಣ್ ತರಕ್ ಆಗುತ್ತಾ ಬೇರೆ ಕಡೆಯಿಂದ, ಏನೇನೋ ಅಪ್ಪನ ತಲೆನಲ್ಲಿ ತುಂಬಾ ಓಡ್ತಾ ಇದೆ. ಕೊನೆ ಕೇಳಿ ಇದನ್ನ ವಿಚಾರಿಸ್ಬೋಣ ಅಂತ ಡಿಸೈಡ್ ಮಾಡಿದ್ರು ಅಪ್ಪ. ಮನೆಗೆ ಮಗ ಬಂದ. ಬಂದು ಅವನಿಗೆ ಇಮಿಡಿಯೇಟ್ ಆಗಿ ಕೇಳಿದ್ರು, ಏನ್ ಮಾಡ್ತಿದ್ಯೋ ನೀನು, ನೀನ್ ಮಾಡ್ತಿರೋದೇನೋ ನನಗೆ ಗೊತ್ತಾಗ್ತಿಲ್ಲ ಅನ್ಕೊಂಡಿದ್ಯಾ, ಎಲ್ಲ ನನಗ್ ಗೊತ್ತು, ಯಾವ ಹುಡುಗಿ ಜೊತೆ ಚಕ್ಕಂತ ಆಡ್ತಾ ಇದೀಯಾ ನೀನು ಅಂತ ಅಪ್ಪ ರೇಗಿದ್ರು. ಅಪ್ಪ ನಿಮ್ಗೆ ಗೊತ್ತಾಯ್ತಾ? ಅವ್ನ್ ನಾರ್ಮಲ್ ಆಗಿ ನಾನೇ ಹೇಳೋಣ ಅಂತ ನಿಮ್ಗೆ ಅನ್ಕೊಂಡಿದ್ದೆ, ದೇವ್ರ ದಯೆಯಿಂದ ನಿಮ್ಗೆ ಗೊತ್ತಾಯ್ತಲ್ಲ, ಆ ಹುಡುಗಿ ನಾನ್ ಮದ್ವೆ ಆಗ್ತಾ ಇದ್ದೀನಿ, ಸರಸ್ವತಿ ಅಂತ ಅವಳ ಹೆಸರು. ಆ ಹುಡುಗಿ ಹೆಸರು ಬೇರೆ, ಅವಳ ಮದ್ವೆ ಆಗ್ತೀನಂತ ಬೇರೆ. ನನ್ನ ಹತ್ರ ನಿನ್ನಂತ ಏನೋ ಫುಟ್ಪಾತ್ ಅಲ್ಲಿ ಬೆಳೆದಿರೋಳು ನೀನು, ಆಗರ್ಭ ಶ್ರೀಮಂತ, ಸಿಲ್ವರ್ ಸ್ಪೂನ್ ಬಾಯಲ್ಲಿ ಇಟ್ಕೊಂಡು ಹುಟ್ಟಿರೋ ನೀನು, ನೀನಲ್ಲಿ ಅವಳೆಲ್ಲಿ, ನಾವು ಹಾಕೋ ಚಪ್ಲಿಗೂ ಬಾಳಲ್ಲ ಅವಳು, ಅಂತವಳನ್ನ ತಗೊಬಂದ್ ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ತೀಯಲ್ಲ, ನಿನಗ್ ಮಾನ ಮರ್ಯಾದೆ ಇಲ್ವಾ, ನಿಂಗ್ ನಾಚಿಕೆ ಇಲ್ವಾ, ಹುಲಿ ಹೊಟ್ಟೆಯಲ್ಲಿ ಒಳ್ಳೆ ಸೂಲಂಗಿ ಹುಟ್ಟಂಗ್ ಹುಟ್ಬಿಟ್ಟಿಯಲ್ಲ ನೀನ್, ನಿನ್ನಂತೂ ನೀ ಹೆಂಗ ನಾನು ಮಗ ಅಂತ ಒಪ್ಕೊಳ್ಳಿ ಅಂತ ಚೆನ್ನಾಗಿ ಬೈದ್ರು.
ಅವನು ಕಡ್ಡಿನ ಎರಡು ತುಂಡು ಮಾಡ್ದಂಗೆ ಹೇಳ್ದ, ನಾನು ಮದುವೆ ಅಂತ ಆದ್ರೆ ಆ ಹುಡ್ಗಿನೇ ಆಗೋದು, ಇಲ್ಲಾಂದ್ರೆ ನನಗೆ ಜೀವನದಲ್ಲಿ ಮದುವೆನೇ ಬೇಡ, ನಂಗೆ ಮದುವೆ ಅಂತಾದ್ರೆ ನಾನು ಅವಳನ್ನೇ ಹೃದಯದಲ್ಲಿ ಇಟ್ಕೊಂಡು ಆರಾಧನೆ ಮಾಡ್ತಿದ್ದೀನಿ, ಅವಳನ್ನ ಬಿಟ್ಟು ನಾನು ಬೇರೆಯವ್ರನ್ನ ಮದುವೆ ಆಗಲ್ಲ ಅಂತ ಟಪ್ ಅಂತ ಹೇಳ್ದ. ಸೊ ತಂದೆಗೆ ಸ್ವಲ್ಪ ಎದೆ ನೋವು ಬಂತು. ಅಂದರೆ ಸ್ವಲ್ಪ ಮನಸ್ಸು ತುಂಬ ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀನಿ ಇವನಿಗೋಸ್ಕರ, ನನ್ನ ಹೆಂಡತಿನ ಕಳ್ಕೊಂಡ್ಬಿಟ್ಟಿದ್ದೀನಿ, ಬೇರೆ ಮದುವೆ ಆಗಿಲ್ಲ ನನ್ನ ಮಗನಿಗೋಸ್ಕರ, ಇವನು ಹಿಂಗೆ ಅಂದ್ಬಿಟ್ನಲ್ಲ ಅನ್ನೋ ಕೊರಗು ಅವ್ರನ್ನ ತುಂಬ ಕಾಡೋಕ್ಕೆ ಶುರು ಆಯಿತು. ಇನ್ನೊಂದು 20 ಡೇಸ್ ಆಯಿತು, ಮತ್ತೆ ಈ ವಿಚಾರನ ಮನೇಲಿ ಮಾತಾಡೋಕೆ ಶುರು ಮಾಡಿದ್ರು ಅಪ್ಪ ಮಗ. ಈ ಮದುವೆ ನೀನೇನಾದರೂ ಆದ್ರೆ ನಾನು ಪ್ರಾಣ ಕಳ್ಕೊತೀನಿ ಅಂತ, ನಾನು ಸತ್ತೋಗ್ತೀನಿ, ಈ ಮದುವೆ ನೀನು ಆಗಂಗಿಲ್ಲ ಅಂತ. ಮಗ ನಾನು ಅವಳನ್ನೇ ಮದುವೆ ಆಗ್ತೀನಿ. ಇವೆರಡರ ಜಗಳದಲ್ಲಿ ಒಂದು ದಿನ ಮಗನ್ನ ನೋಡ್ಲಿಕ್ಕೆ ಹೆಣ್ಣಿನ ಕಡೆಯವ್ರು ಬಂದ್ರು. ಭಯ ಆಗೋಯ್ತು, ನಮ್ಮಪ್ಪ ಬಲವಂತನೋ ಏನೋ ಮಾಡಿ ಮದುವೆ ಮಾಡಿಸ್ಬಿಡ್ತಾನೆ ಅನ್ನೋ ಭಯಕ್ಕೆ. ಸೊ ಆ ಹುಡ್ಗ ಏನು ಮಾಡ್ದ, ಆ ಹುಡ್ಗಿನ ಕರ್ಕೊಂಡೋಗಿ ತಾಳಿ ಕಟ್ಕೊಂಡು ದೇವಸ್ಥಾನದಲ್ಲಿ ಮದುವೆ ಆಗಿ ಮನೆ ಕರ್ಕೊಂಡೇ ಬಂದ್ಬಿಟ್ಟ. ಅಷ್ಟೊತ್ತಿಗೆ ಅಪ್ಪನಿಗೆಲ್ಲ ಗೊತ್ತಾಗಿತ್ತು, ನನ್ನ ಮರ್ಯಾದೆ ಹಾಳು ಮಾಡ್ಬಿಟ್ಟ, ನನ್ನ ಜೀವನದಲ್ಲೇ ಇಂಥ ಮಗನ ನಾನು ಯಾಕಾದ್ರೂ ಎತ್ನೋ, ಇಂಥ ಮಗನ ನಾನು ಯಾಕಾದ್ರೂ ಹುಟ್ಸಿದ್ನೋ ಬೆಳೆಸಿದ್ನೋ, ಒಳ್ಳೆ ಹಾವಿಗೆ ಹಾಲೆರ್ದಂಗ ಆಗೋಯ್ತು ನನ್ನ ಜೀವನ, ಥೂ ಹಿಂಗೆಲ್ಲ ರೋದನೆ ಮಾಡ್ಕೊಂಡು ಆಲ್ರೆಡಿ ಯೋಚನೆ ಮಾಡ್ಕೊಂಡು ಗೊತ್ತಿದ್ದ. ಹುಡುಗಿನ ಕರ್ಕೊಂಡು ಮನೆ ಒಳಗಡೆ ದಾಟ್ದ, ಅವ್ರ ಅಪ್ಪನ ಪ್ರಾಣ ಪಟ್ಟ ಅಂತ ಹೋಯ್ತು. ಎದೆ ಹೊಡ್ಕೊಂಡು ಅವ್ರಪ್ಪ ಸತ್ತೋದ, ಹಾರ್ಟ್ ಅಟ್ಯಾಕ್. ಅಕ್ಕಪಕ್ಕದವರೆಲ್ಲ ಅವನಿಗೆ ಹೋಗಿದ್ರು, ಒಂದು ಹುಡುಗಿಗೋಸ್ಕರ ಅಪ್ಪನ ಕಳ್ಕೊಂಡೆ, ಥೂ ನಿನ್ನಂಥ ಮಗ ಯಾರಿಗೂ ಬೇಕು, ಅವ್ನ ನಾಯಿಗೂ ಬೇಡ ಅಂತ. ಬಟ್ ಅವ್ನು ಮಾಡಿದ ತಪ್ಪ ಸರಿನೋ ಗೊತ್ತಿಲ್ಲ, ಆದ್ರೆ ಪ್ರೀತಿ ಆಗಿತ್ತು ಅವನಿಗೆ. ಆ ಪ್ರೀತಿ ತನ್ನ ತಂದೆನ ಬಲಿ ಕೊಟ್ಬಿಡ್ತು, ಅವರಪ್ಪ ಸತ್ತವ. ಸೊ ಇವ್ರಿಬ್ರು ಆಸ್ತಿ ಎಲ್ಲ ಇವನ ಹೆಸರಿಗೆ ಬಂತು, ಯಾಕಂದ್ರೆ ಸ್ವಂತ ಅಪ್ಪ ಅಲ್ಲ, ಆಸ್ತಿ ಎಲ್ಲ ಇವನ ಹೆಸ್ರಿಗೆ ಬಂತು. ಆಗರ್ಭ ಶ್ರೀಮಂತ, ಬಿಸ್ನೆಸ್ನ ನೋಡ್ಕೊಳ್ತಾ ಬಿಸ್ನೆಸ್ ಟೆನ್ಷನ್, ಬಿಸ್ನೆಸ್ ಹೊರೆ ಎಲ್ಲ ಇವನ್ ಮೇಲೆ ಬೀಳಕ್ ಶುರು ಆಯ್ತು. ಪ್ರೀತಿ ಮಾಡುವಾಗ ಇದೇನೂ ಕಾಣ್ಲಿಲ್ಲ. ಬಟ್ ಇವಾಗ ಯಾವಾಗ ಜವಾಬ್ದಾರಿ ಎಲ್ಲ ತಗೊಂಡ, ನಮ್ಮ ಅಪ್ಪನ್ಗೆ ಎಷ್ಟು ಟೆನ್ಷನ್ ಇತ್ತು, ಎಷ್ಟು ಬಿಸ್ನೆಸ್ ನಡೆಸ್ತಿದಾರೆ, ಏನ್ ಕತೆ, ನಮ್ಮ ಅಪ್ಪನ್ಗೆ ನನಗೆ ಸರಿಯಾದಂತ ಸಮಯ ಕೊಡ್ಲಿಲ್ಲ, ಇನ್ನೊಂದು ಮದ್ವೆ ಯಾಕೆ ಮಾಡ್ಕೊಳ್ಳಿಲ್ಲ ನಮ್ಮ ತಂದೆ ಅನ್ನೋದಕ್ಕೆ ಇದು ಒಂದು ಕಾರಣ ಆಗಿತ್ತು. ಬಿಸ್ನೆಸ್ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಅವ್ರ ತಂದೆ ಯಾವುದು ಬೇಡ, ಕೇವಲ ನನ್ನ ಮಗನೊಬ್ಬ ನೋಡ್ಕೊಂಡು ಬಿಸ್ನೆಸ್ ನೋಡ್ಕೊಂಡ್ಬಿಟ್ರೆ ಸಾಕು ಅನ್ನೋ ಮೆಂಟಾಲಿಟಿಯಲ್ಲಿದ್ರು. ಅವನಿಗೆ ಗೊತ್ತಿಲ್ಲದೆ ಬಿಸ್ನೆಸ್ ಅಲ್ಲಿ ಯಾವಾಗ ಧುಮುಕ್ತಾ ಇಂಡೈರೆಕ್ಟ್ ಆಗಿ ಅವನಿಗೆ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಬಿಸ್ನೆಸ್ ಚೆನ್ನಾಗೇ ನೋಡಿದ್ರು ಇನ್ನೂ ಚೆನ್ನಾಗಿ ಮಾಡ್ಬೇಕು ಅನ್ನೋ ಕಿಕ್ ಜಾಸ್ತಿ ಆಗಕ್ ಶುರು ಆಯ್ತು. ಒಂದೊಂದೊಂದೊಂದೊಂದೊಂದು ಬ್ಲಾಕೇಜಸ್ಗಳು ಮನ್ಸಲ್ಲಿ ಮೂಡಕ್ ಶುರು ಆಯ್ತು. ಇವಳಿಗೆ ಯಾರೂ ಇಲ್ಲ, ಅಜ್ಜಿ ತೀರೋಗಿದ್ದಾರೆ. ಇವನ್ ಜೊತೆನೆ ತನ್ನ ಜೀವನ ಅಂತ ಕಲ್ಪನೆ ಮಾಡ್ಕೊಂಡ್ಲು. ಇವನ್ ಜೊತೆ ನಾನು ಚೆನ್ನಾಗಿರ್ಬೇಕು ಅಂತ ಆಸೆ ಪಟ್ಲು, ನಾನು ಸತ್ರು ಇವನ್ ಜೊತೆನೆ ಅಂತ. ಆ ಹುಡ್ಗಿನೂ ಹಾನೆಸ್ಟ್ ಆಗಿದ್ದಾಳೆ.
ಬಟ್ ಎಲ್ಲೊಂದ್ ಕಡೆ ಈ ಹುಡುಗ ಮದ್ವೆ ಆದ ನಂತರ ಸಮಯ ಅವಳಿಗೆ ಅಷ್ಟು ಸಾಕಾಗುವಷ್ಟು ಕೊಡ್ತಾ ಇಲ್ಲ. ಈ ಒಂದು ನೋವು ಕೂಡ ಅವಳಿಗೆ ಇತ್ತು. ಬಟ್ ಹೊಸ ಗಂಡು ಹೆಣ್ಣು, ಬಿಸ್ನೆಸ್ ಅಲ್ಲೂ ಒಂದೊಂದ್ಸಲ ಅವನು ಹೊರಗಡೆ ಬಿಸ್ನೆಸ್ ಮೀಟಿಂಗ್ಸ್ ಅಂತ ಎಲ್ಲಾದ್ರೂ ಫಾರಿನಲ್ಲಿ ಅಲ್ಲಿ ಇಲ್ಲಿದ್ರೆ ಹೆಂಡ್ತಿನೂ ಕರ್ಕೊಂಡು ಹೋಗೋನು, ಒಂಥರ ಅನ್ಯೋನ್ಯವಾಗೇ ಇದ್ರು. ಬಟ್ ಇವಳಿಗೆ ಹೇಳಕ್ ಆಗ್ತಾ ಇಲ್ಲ, ಒಂದೊಂದೊಂದೊಂದ್ ಸಮಸ್ಯೆಗಳು ಗೊತ್ತಿಲ್ದಂಗೆ ಹೃದಯದೊಳಗಡೆ ಅವನ ಮನ್ಸಿನೊಳಗಡೆ ಹೋಗ್ತಾ ಇದಾವೆ. ಮದುವೆ ಆಗಿ ಕೇವಲ 6 ತಿಂಗಳಿಗೆನೆ ಆ ಹುಡುಗ ಮತ್ತೆ ಹಾರ್ಟ್ ಅಟ್ಯಾಕ್ ಸತ್ತೋಗ್ಬಿಡ್ತು. ಜಸ್ಟ್ 6 months ಜೀವನ ಹಂಗಿರ್ಬೇಕು ಹಿಂಗಿರ್ಬೇಕಂತೆಲ್ಲ ಕಲ್ಪಿಸ್ಕೊಂಡಂತ ಒಂದು ಜೋಡಿ ಇವತ್ತು ಬೇರ್ಪಟ್ಬಿಡ್ತು. ನನ್ ಇವನ್ನ ಮದುವೆ ಆದ್ರೆ ನನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಅವಳು, ಇವಳನ್ನ ಮದುವೆ ಆಗೋಕ್ಕೋಸ್ಕರ ತನ್ನ ತಂದೆನೇ ಕಳ್ಕೊಂಡಂತ ಹುಡುಗ ಇವತ್ತು ಅವನಿಲ್ಲ. ರೋಧಿಸ್ತಿದ್ದಾಳೆ ಇವತ್ತು, ಮನೆಯಲ್ಲಿ ಯಾರೂ ಇಲ್ಲ. ತುಂಬ ದುಃಖದಲ್ಲಿ ಎಷ್ಟರ ಮಟ್ಟಕ್ಕೆ ದುಃಖ ಬೇರೂರ್ಬಿಟ್ಟಿದೆ ಅಂತಂದ್ರೆ, ಇನ್ ಜೀವನದಲ್ಲಿ ನನಗೆ ನೋಡೋರು ಯಾರು, ನಾನು ಯಾರನ್ನೂ ನೋಡ್ಲೇಬಾರ್ದು ಅಷ್ಟು ನೋವು. ಎಷ್ಟೆಷ್ಟೋ ಕನ್ಸುಗಳನ್ನ ಕಟ್ಕೊಂಡು ಅಷ್ಟೆಲ್ಲ ಎದುರಿಸಿ ತಂದೆನ ಕಳ್ಕೊಂಡು ಹಿಂಗ್ ಮಾಡಿದ್ರು ಭಗವಂತ ಇವತ್ತು ಆ ಹುಡುಗ ನನ್ಗೆ ಕೊಡ್ಲಿಲ್ವಲ್ಲ ಅನ್ನೋ ನೋವು ಅವಳನ್ನ ತುಂಬಾ ಕಾಡ್ತಾ ಇತ್ತು. ಬೈ ಡಿಫಾಲ್ಟ್ ಲಾಯರ್ ಬಂದು ಎಲ್ಲ ಆಸ್ತಿನ ಇವಳಿಗೆ ವರ್ಗಾವಣೆ ಮಾಡಿದ್ರು. ಮನೆಯಲ್ಲಿ ಅಷ್ಟು ಜನ ಕೆಲಸ ಮಾಡ್ತಿದ್ದಂತ 12-13 ಜನನೆಲ್ಲರನ್ನೂ ದುಡ್ಡು ಕೊಟ್ಟು ಕಳಿಸ್ಬಿಟ್ಲು. ಮನೆ ಲಾಕ್ ಮಾಡ್ಕೊಂಡ್ಲು, ಒಬ್ಳೆ ಒಳಗಡೆ ಇದ್ದಾಳೆ. ಜೀವನದಲ್ಲಿ ಏನ್ ಮಾಡ್ಬೇಕು ಗೊತ್ತಿಲ್ಲ, ಯಾಕೆ ಬದುಕಿದೀನಿ ಗೊತ್ತಿಲ್ಲ, ನನ್ನ ಹುಡುಗನ ದೇವ್ರು ಯಾಕೆ ಕಿತ್ಕೊಂಡ ಅಂತ ಗೊತ್ತಿಲ್ಲ. ನೋವಲ್ಲೇ ಹಿಂಡ್ತಾ ಇದ್ದಾಳೆ ಹೃದಯನ ಪ್ರತಿದಿನ ಪ್ರತಿದಿನ ಕಣ್ಣಲ್ಲಿ ನೀರು. ಒಂದು ದಿನ ಮನೆ ಕಸ ಗುಡಿಸ್ಲಿಲ್ಲ, ಒಂದು ದಿನ ಟಾಯ್ಲೆಟ್ ಕ್ಲೀನ್ ಮಾಡ್ಲಿಲ್ಲ, ಒಂದು ದಿನ ಸರಿಯಾಗಿ ಊಟ ಮಾಡ್ಲಿಲ್ಲ. ಯಾವಾಗಾದ್ರೂ ಹಸುವಾದಾಗ ಒಂದು ಮ್ಯಾಗಿನ ಏನೋ ಮಾಡ್ಕೊಂತಿದ್ವಿ, ಏನೂ ಇಲ್ಲ, ಊಟನೇ ಇಲ್ಲ. ಅಂದ್ರೆ ಅವಳಿಗೆ ಅದ್ರ ಆಸಕ್ತಿನೇ ಇಲ್ಲ. ಸತ್ತೋಗ್ಬಿಡೋಣ ಅನ್ನೋ ಮನ್ಸೇ ಹೇಳ್ತಾ ಇದೆ, ಧೈರ್ಯ ಸಾಲ್ತಾ ಇಲ್ಲ ಸಾಯಕ್ಕೆ ಅವಳಿಗೆ. ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಇಂಥ ಸಮಯದಲ್ಲಿ 6 ತಿಂಗಳು ಕಳೆದೋಯ್ತು. ಅಂದ್ರೆ ಮದ್ವೆ ಆಗಿ 1 ವರ್ಷ ಕಳೆದೋಯ್ತು. 6 ತಿಂಗಳು ಮನೆಯಲ್ಲಿ ಕಸ ಗುಡಿಸ್ದೆ ಹಂಗೆ, ಅಂದ್ರೆ ಎಲ್ಲೋ ಬಿತ್ಕೋತಾಳೆ, ಒಂದೇ ಒಬ್ಳೆ ಒಂಥರ ದೆವ್ವದ ಮನೆ ತರ ಹೋಗಿದೆ. ದಿನ ಪೇಪರ್ ಬರ್ತಾ ಇದೆ, ಎಲ್ಲ ಮನೆ ಮುಂದೆ ಇದೆ. ದಿನ ಬರೋ ಪೇಪರ್ ಬಿಸಾಕ್ ಬಿಸಾಕ್ ಹೋಗ್ತಿದ್ದಾನೆ. ಒಂದ್ ಸ್ವಲ್ಪ ದಿನ ಹಾಲ್ ತಗೊಬಂದ್ರು, ಆಮೇಲೆ ನೋಡ್ಬಿಟ್ಟು ಹಾಲು ತರ್ತಾ ಇಲ್ಲ. ಎಷ್ಟೋ ಕೊರಿಯರ್ಗಳು ಮನೆ ಮುಂದೆ ಬಂದ್ ಬಿದ್ದಿದೆ. ಸೊ ಯಾವ್ದು ಮನೆ ಡೋರ್ ಓಪನ್ ಮಾಡ್ಕೊಂಡು ಅವಳು ಹೊರಗಡೆನೆ ಬರ್ತಾ ಇಲ್ಲ. ಒಂಥರ ಮನೆ ಒಳಗಡೆ ಅವಳೇ ಅವಳನ್ನ ಬಂಧಿಸ್ಕೊಬಿಟ್ಟಿದ್ದಾಳೆ. ಸೊ 6 months ಆದ್ರೂ ಕೂಡ ಅವಳು ಯಾರಿಗೂ ಮುಖ ಅವಳಿಗೊಂಥರ ನಂಗೆ ಜೀವನನೇ ಇಲ್ಲ ಇನ್ನು ಅಂತ ಕಲ್ಪಿಸ್ಕೊಬಿಟ್ಟು, ನನ್ ಜೀವನನೇ ಇಲ್ಲ ಇನ್ನು, ಎಲ್ಲ ಮುಗ್ದೋಯ್ತು ನನ್ನ ಜೀವನ, ಇನ್ನೇನೂ ಇಲ್ಲ ನನ್ನ ಲೈಫಲ್ಲಿ ಅನ್ನೋ ತರನೇ ಅವಳು ಪೂರ್ತಿ ಕಲ್ಪಿಸ್ಕೊಂಡ್ಬಿಟ್ಟಿದ್ಲು. ಹಾಗಾಗಿ ಅವಳ ಜೀವನ ನೆಕ್ಸ್ಟ್ ಏನು ಅಂತ ಅವಳಿಗೆ ಗೊತ್ತೇ ಇಲ್ಲ, ಏನ್ ಮಾಡ್ಬೇಕು ಗೊತ್ತಿಲ್ಲ. ಹೀಗಿರುವಾಗ ಪಕ್ಕದಲ್ಲಿ ಒಂದು ಕಾನ್ವೆಂಟ್ ಇತ್ತು ಅವರ ಮನೆಯ ಪಕ್ಕದಲ್ಲಿ. ಆ ಕಾನ್ವೆಂಟಿಂದ ಒಂದು ಮಗು ಸ್ಕೂಲ್ ಫೀಸ್ ಕಟ್ಟಿಲ್ಲ ಅಂತ ಮಗುನ ಹೊರಗಡೆ ಹಾಕಿದ್ರು. ಆ ಮಗು ಅಳ್ಕೊಂಡು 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 ತಲೆ ಸುತ್ತಿ ಇವ್ರ ಮನೆ ಮುಂದೆ ಬಿದ್ದೋಗಿತ್ತು ಈ ಹುಡುಗಿ. ಒಂದ್ ದೊಡ್ಡ ಮನೆ, ಅಲ್ಲೇ ನಡ್ಕೊಂಡ್ಬಂದು ಅಲ್ಲೇ ಬಿದ್ದೋಗ್ಬಿಟ್ಟಿತ್ತು ತಲೆ ಸುತ್ತಿ. ಎಷ್ಟೋ ಹೊತ್ತಾದ್ಮೇಲೆ ಎಚ್ಚರ ಆಗಿದೆ. ಎಚ್ಚರ ಆದ್ಮೇಲೆ ಸುತ್ತಮುತ್ತ ನೋಡಿದ್ರೆ ಯಾರು ಕಾಣ್ಲಿಲ್ಲ. ಈ ಮನೆ ಡೋರ್ ಕಾಣ್ತು. ಡೋರ್ ಕಂಡ ತಕ್ಷಣ ಡೋರ್ನ ಬಡಿತು, ಬೆಲ್ ಮಾಡ್ತು. 6 months ಅಲ್ಲಿ ಈ ತರ ಬೆಲ್ ಮಾಡಿರೋದು 3-4 ಅಷ್ಟೇ, ಯಾವ್ದಕ್ಕೂ ತೆಗ್ದಿಲ್ಲ ಅವಳು. ಎಷ್ಟೊತ್ತಾದ್ರೂ ಇದು ಬೆಲ್ ಮಾಡೋದನ್ನ ಬಿಡ್ಲೇ ಇಲ್ಲ. ಎಲ್ರು ಬರೋರು 1-2 ಸಲ ಬೆಲ್ ಆಗೋದು, ಆಮೇಲೆ ಹೋಗ್ಬಿಡೋರು. ಇವಳು 10 ಸಲ 20 ಸಲ ಈ ಮಗು ಬೆಲ್ ಮಾಡ್ತಾನೆ ಇದೆ. ಅದು ಯಾಕೆ ಮಾಡ್ತಿದೆ ಗೊತ್ತಿಲ್ಲ, ಇವಳು ಯಾಕೆ ಹಿಂಗ್ ಮಾಡ್ತಿದ್ದಾಳೋ ಗೊತ್ತಿಲ್ಲ. ಸೊ ಕೊನೆಗೆ ಯಾವ್ದಿದು ಇರಿಟೇಷನ್ ಅಂತೇಳಿ ಡೋರ್ ತೆಗ್ದೇ ಬಿಟ್ಟು. ಡೋರ್ ತೆಗೆದ್ರೆ ಪುಟ್ ಪುಟ್ ಮಗು, ಮ್ಯಾಕ್ಸಿಮಮ್ ಒಂದು ಸೆಕೆಂಡ್ ಅಥವಾ ಥರ್ಡ್ ಸ್ಟ್ಯಾಂಡರ್ಡ್ ಇರ್ಬೋದು, ಚಿಕ್ಕ ಚಿಕ್ಕ ಮಗು. ಅದು ನೋಡಿದ ತಕ್ಷಣನೇ ಏನೋ ಗೊತ್ತಿಲ್ಲ, ಅವಳಲ್ಲಿ ಪ್ರೀತಿ ಅನುರಾಗ ಆ ಮಗು ಮೇಲೆ ಹುಟ್ಟಿತು. ಒಳಗಡೆ ಕರ್ಕೊಂಬಂದು ಮಗುನ ನೀಟಾಗಿ ತಲೆ ಸವರಿ ಪೋಷಣೆ ಮಾಡಿ, ಯಾರಪ್ಪ ಏನಾಯ್ತು ನಿಂಗೆ ಅಂತ. ಅದಕ್ಕೆ ಮಗು ಹೊಟ್ಟೆ ಹಸಿತಾ ಇದೆ ಅಂತ ತಗೊಂಡೋಗಿ ಒಂದು ಮ್ಯಾಗಿ ತಗೊಬಂದು ಮಾಡಿಕೊಟ್ಬಿಟ್ಟು ಆ ಮಗುಗೆ ತಿನ್ನಿಸ್ತು. ತಿನ್ನಿಸ್ಬಿಟ್ಟು ಏನಾಯ್ತು ಹೇಳು, ನಾನು ಫೀಸ್ ಕೊಟ್ಟಿಲ್ಲ ಅಂತ ನಮ್ಮ ಸ್ಕೂಲಿಂದ ನನ್ನ ತೆಗ್ದಾಕ್ಬಿಟ್ಟಿದ್ದಾರೆ, ಹೊರಗಡೆ ಕಳಿಸ್ಬಿಟ್ಟಿದ್ದಾರೆ, ಮನೆಯಲ್ಲಿ ನೋಡಿದ್ರೆ ನಮ್ಮ ಅಪ್ಪ ಅಮ್ಮ ಜಗಳ ಆಡ್ಕೊಂಡಿದ್ದಾರೆ, ನಾನು ಎಲ್ಲೋಗ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ ಮಗು ಅಳಕ್ಕೆ ಶುರು ಮಾಡ್ತು. ಒಂದು ಕ್ಷಣ ಅವಳಿಗೆ ಎಷ್ಟು ಕರಳು ಕಿತ್ತು ಬಂತು ಅಂದ್ರೆ, ಆ 6 ತಿಂಗಳಿಂದ ಎಷ್ಟೆಲ್ಲ ನೋವು ತುಂಬಿಕೊಂಡಿದ್ಲೋ ಆ ಎಲ್ಲ ನೋವು ಈ ಮಗು ಹಂಗೆ ಹೇಳುವಾಗ ಒಂದೇ ಸಲ ವ್ಯಕ್ತಪಡಿಸ್ಬಿಡ್ಬೇಕೇನೋ ಅಂತ ಅನ್ನಿಸ್ತಾ ಇತ್ತು. ಸರಿ, ಯಾವ ಸ್ಕೂಲ್ ಹೇಳು, ನಾನು ಬಂದು ಫೀಸ್ ಪೇ ಮಾಡ್ತೀನಿ ಅಂತ ಆ ಹುಡುಗಿ ಮಗು ಜೊತೆ ಹೋಗಿ ಆ ಸ್ಕೂಲ್ ಫೀಸನ್ನ ಎಲ್ಲ ಪೇ ಮಾಡ್ತು. ಪೇ ಮಾಡಾದ ನಂತರ ಇನ್ಮೇಲೆ ನಿಮ್ಮ ಮಗು ಬರ್ಬೋದು ಸ್ಕೂಲ್ಗೆ ಅಂತ ಟೀಚರ್ ಅಂದ್ರು. ಹೊರಗಡೆ ಬಂತು ಮಗು ಮತ್ತೆ ಆ ಹುಡುಗಿ. ಇವಳು ಕಾರ್ ಹತ್ಬೇಕು, ಮಗು ಅಷ್ಟು ದೂರದಲ್ಲಿದೆ. ತಿರುಗ್ಬಿಟ್ಟು ಒಂದು ಟಾಟಾ ಮಾಡಿದ್ಲು. ಟಾಟಾ ಮಾಡಿದ ತಕ್ಷಣ ಓಡ್ ಬಂದ ಮಗು ಆ ಲೇಡಿನ ಅಪ್ಕೊಂತು. ಅಪ್ಕೊಂಡಿದ್ದ ತಕ್ಷಣ ಅವಳು ನೋವೆಲ್ಲ ಬಿಟ್ಟೋಯ್ತು. ಆ ಒಂದು ಅಪ್ಪಿಗೆಲ್ಲ ಅದೇನ್ ಅಡಗಿತ್ತೋ ಗೊತ್ತಿಲ್ಲ, ಈ ಮಗು ಸಂತೋಷ ಎಷ್ಟು ಸಖತ್ತಾಗಿದೆ. ಅಲ್ಲಿವರೆಗೂ ಏನ್ ಮಾಡ್ಬೇಕಂತ ಅವಳು ಗೊತ್ತಿಲ್ಲ. ಆ ಕ್ಷಣಕ್ಕೆ ಅವಳಿಗೆ ಅರ್ಥ ಆಯ್ತು ನಾನೇನ್ ಮಾಡ್ಬೇಕಂತ. ಈ ತರ ಎಷ್ಟೋ ಮಕ್ಳನ್ನ ನಾನು ಈ ರೀತಿ ಮಾಡ್ಬೇಕು ಅಂತ ಅವಳು ಡಿಸಿಷನ್ ತಗೊಂಡ್ಲು. ಇನ್ ಮುಂದೆ ನಾನೇ ಯೋಚನೆ ಮಾಡೋದು ಬೇಡ, ನನ್ನ ಪ್ರತಿ ಸಂತೋಷದಲ್ಲೂ ನಾನ್ ಯಾರನ್ನ ಇಷ್ಟಪಟ್ಟಿದ್ದೆ ಅವ್ನ್ ಕಾಣ್ಬೇಕು, ಅವ್ನ್ ಕಾಣ್ಬೇಕು ಅಂತಂದ್ರೆ ನಾನು ನನ್ನ ಜೀವನ ಇಲ್ಲಿ ಕಳ್ಕೊಳ್ಳೋದು ಬೇಡ. ಈ ತರ ಎಷ್ಟೋ ಬಡ ಮಕ್ಳಿಗೆ ನಾನು ಆಸರೆ ಆಗಿರ್ಬೇಕು ಅಂತೇಳಿ ಅಲ್ಲಿಂದ ಆ ಸ್ಕೂಲ್ನ ಮತ್ತೆ ಬೇರೆ ಬೇರೆ ಕಾನ್ವೆಂಟ್ಸ್ನೆಲ್ಲ ಚೆಕ್ ಮಾಡಿ ಯಾರು ತುಂಬಾ ಬಡ ಬಡ ವಿದ್ಯಾರ್ಥಿಗಳಿದಾರೆ ಅವ್ರೆಲ್ರಿಗೂ ಸಪೋರ್ಟ್ ಮಾಡಕ್ ಶುರು ಮಾಡಿದ್ಲು. ದುಡ್ಡಿತ್ತು, ಸಪೋರ್ಟ್ ಮಾಡಕ್ ಶುರು ಮಾಡಿದ್ಲು. ಜೊತೆಯಲ್ಲಿ ಬಿಸ್ನೆಸ್ನು ಹ್ಯಾಂಡಲ್ ಮಾಡಕ್ ಶುರು ಮಾಡಿದ್ಲು. ಒಂದು ಇದೆಲ್ಲ ನೋಡಿದ್ಮೇಲೆ ಬಡ ಮಕ್ಳಿಗೆ ಅಂತೇಳಿ ಒಂದು ಮಾನಸ ಕಾನ್ವೆಂಟ್ ಅಂತೇಳಿ ಒಂದು ದೊಡ್ಡ ಕಾನ್ವೆಂಟ್ನ ಓಪನ್ ಮಾಡಿ ಸಾವಿರಾರು ಮಕ್ಳಿಗೆ ಆಶ್ರಯ ಕೊಟ್ಲು, ದಾರಿ ಕಂಡ್ಕೊಂಡ್ಲು, ಜೀವನದಲ್ಲಿ ಯಶಸ್ವಿ ಮಹಿಳೆಯಾಗಿ ಹೊರಹೊಮ್ಮಿದ್ಲು. ಒಬ್ಳು ಲವ್ ಫೇಲ್ಯೂರ್ ಆಗಿದ್ದಂತ ಒಂದು ಲೇಡಿ.